ಪಾದಯಾತ್ರೆ
ಬಿಜೆಪಿ ಅವರು
ಅವ್ರ ವಿಚಾರ ನಾನೇನು ಮಾತಾಡಲಿ? ಪಾದಯಾತ್ರೆನ
ಇದ್ರ ಬಗ್ಗೆ ಮಾಡ್ತಾ ಇದ್ರಲ್ಲ ಮೋಡ, ಇದ್ರ ಬಗ್ಗೆ ಸರ್, ಮೋಡ ಬಗ್ಗೆ.
ಪಾದಯಾತ್ರೆ ದಳದವ್ರೇನೋ ಮಾಡಬೇಡಿ ಅಂತ ಹೇಳೋರಲ್ಲ, ಈಗೆಲ್ಲ ಮಳೆ ಹುಯ್ತಾ ಇದೆ, ಮತ್ತೆ ರೈತರಿಗೆ ಬಿತ್ತನೆ ಕಾಲ ಇದು, ದಯಮಾಡಿ ಯಾರು ಮಾಡಬೇಡಿ ಪಾದಯಾತ್ರೆನ ಅಂತೇಳಿ ದಳದವ್ರು ಹೇಳಿರೋದನ್ನ ನಾವು ಓದ್ದೋ. ನೋಡೋಣ ಏನು ಮಾಡ್ತಾರೆ ಅಂತ ನೋಡೋಣ. ಅವರು ವಿಚಾರ ಅದು, ಹೋರಾಟ ಮಾಡ್ತಕ್ಕಂಥದ್ದು ವಿರೋಧ ಪಕ್ಷದವ್ರದ್ದು ಹಕ್ಕು ಅದು, ಅವ್ರು ಏನು ಮಾಡ್ತಾರೆ ನೋಡೋಣ.
ಸರ್, ಇವಾಗ 2 ತಿಂಗಳಿಂದನೂ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿಲ್ಲ.
ಹಣ ಬಿಡುಗಡೆ ಇಲ್ಲ.
ಏನಕ್ಕೆ ವಿಳಂಬ ಆಗಿದೆ?
ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀವಿ ಅದು ಯಾಕೆ ಬಿಡುಗಡೆ ಆಗಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀವಿ.
ಕೆಲವು ಅಕ್ಕಿ ವಿತರಣೆ ವೇಳೆ ಕೆಲವರಿಗೆ ಒಂದು ತಿಂಗಳು 2 ತಿಂಗಳಾಗಲಿ ಅಕ್ಕಿಗಳು ಸಿಗ್ತಾ ಇಲ್ಲ ಅಂತಾರೆ, ಇದು ನಿಜಾನ ಸರ್?
ನೀವು ಸ್ಪೆಸಿಫಿಕ್ ಆಗಿ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಂತೀವಿ.
ನಿನ್ನೆ ಹಾಲ್ಸಿಂಗ್
ಸ್ಪೆಸಿಫಿಕ್ ಆಗಿ ನೀವು ರೈಟಿಂಗಲ್ಲಿ ಕೊಡಿ ನಮಗೆ, ಎಲ್ಲ ಅಕ್ಕಿ ವಿತರಣೆ ಆಗಿಲ್ಲ ಅಂತೇಳಿ. ಕಾರಣ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಸಂಬಂಧಪಟ್ಟಂಥ ಅಧಿಕಾರಿಗೆ ತೊಂದರೆ ಆಯ್ತದೆ.
ಅದೇ ಕೇಳಿದ್ರೆ ಖಾಲಿ ಆಗ್ತಾ ಇದೆ, ಖಾಲಿ ಆಗಿಬಿಟ್ಟಿದೆ, ನೆಕ್ಸ್ಟ್ ಮಂತ್ ಇದು ಮಾಡ್ಕೊಡ್ತೀವಿ ಅಂತ.
ಅದನ್ನು ರೈಟಿಂಗಲ್ಲಿ ಕೊಡಿ ನೀವು, ಅದು ಎನ್ಕ್ವೈರಿ ಮಾಡಿಸ್ತೀನಿ.
ನಿನ್ನೆ ಹಾಲ್ಸಿಂಗ್.
ತಹಶೀಲ್ದಾರನ್ನೇ ಸ್ಪಾಟಿಗೆ ಕಳಿಸಿ ಎನ್ಕ್ವೈರಿ ಮಾಡಿಸ್ತೀನಿ. ಯಾರಾದರೂ ಕೂಡ ಏನಾರ ಆ ರೀತಿ ಏನಾರ ಅದನ್ನು ಬೇರೆ ರೀತಿ ಉಪಯೋಗಿಸ್ಕೊಂಡಿದ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ ಖಂಡಿತ.
ಸರ್, ಇದು
ಸರ್, ಈಗ ಸ್ವಾತಂತ್ರ್ಯ ದಿನಾಚರಣೆ ಪೂರ್ವ ಸರ್ ಏನೆಲ್ಲ ಕ್ರಮ ಕೈಗೊಂಡಿದೆ ಸರ್?
ಕ್ರಮ ಏನಿಲ್ಲ, ಆ್ಯಸ್ ಯೂಶುವಲ್ ಆಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸ್ವಲ್ಪ ವಿಶೇಷವಾಗಿ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ, ತಹಶೀಲ್ದಾರರಿಗೆ, BEOಗೆ, EOಗೆ ಎಲ್ಲರಿಗೂ ಹೇಳಿದ್ದೀನಿ. ಸ್ವಲ್ಪ ವಿಶೇಷವಾಗಿ ಮಾಡಿ ಅಂತೇಳಿ ವಿಭಿನ್ನವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಸರ್, ಕೆಲವು ಅಧಿಕಾರಿಗಳು ಗೈರಾಗಿದ್ದಾರೆ ಸರ್ ಇದ್ರ ಬಗ್ಗೆ.
ಒಂದಿಬ್ಬರು ಮೂವರು ಗೈರಾಗಿದ್ದಾರೆ, ಅವರೇನೋ ಹೈಕೋರ್ಟ್ ಕೋರ್ಟ್ಗೆ ಹೋಗಿದ್ದೀವಿ ಅಂತೇಳಿ ಸಮಂಜಾಯಿಸಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಪೂರ್ಣವಾಗಿ ಅದ್ರ ಮಾಹಿತಿ ತರಿಸ್ಕೊಳ್ಳಿ ಅಂತ ತಹಶೀಲ್ದಾರರಿಗೆ ಹೇಳಿದ್ದಾರೆ.
ಕಳೆದ ಒಂದು ವರ್ಷದಿಂದ ತಾಲೂಕು ಆಡಳಿತ ದಲಿತರು ಸಭೆ ಕರೆದ ನಿರ್ಲಕ್ಷ್ಯ ಮಾಡಿದೆ ಅಂತ
ಮಂಜೇಶ್ ಅವರ ಆರೋಪ.
ಚುನಾವಣೆ ಇದ್ದಿದ್ದರಿಂದ ಕರೀಲಿಕ್ಕಾಗಲಿಲ್ಲ. ಈಗ ಕರೆಯೋದಕ್ಕೆ ರೆಡಿ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ. ಕಳೆದ ಇದರಲ್ಲಿ ಸಭೆಯಲ್ಲಿ ಏನೇನು ಅವರು ಅಹವಾಲುಗಳನ್ನ ಕೊಟ್ಟಿದ್ರು ಅದನ್ನೆಲ್ಲ ಎನ್ಕ್ವೈರಿ ಮಾಡೋಕ್ಕೆ ಹೇಳಿದ್ದೀನಿ. ಅದನ್ನು ನೋಡ್ಬಿಟ್ಟು ಕರಿತೀವಿ.